ಯಾರು ಬಂದಿದ್ದರು ಏನು ಹೇಳೋದು ಬಂದೇ ಇಲ್ಲ ಯಾವ ವಿಚಾರ ನಮ್ಗೆ ಗೊತ್ತಿಲ್ಲ ನಮಗೇನೆಂದರೆ ಅವ್ರು ಯಾರೋ ಕಾಮೆಂಟ್ ಮಾಡ್ತಾ ಇವ್ರು ಯಾರು ಕಾಮೆಂಟ್ ಮಾಡ್ತಿದ್ದಾರೆ ಈಗ ಅಂತಂದರು ಅದ್ರ ಬಗ್ಗೆ ನಾನೇನು ಮಾತಾಡೋಕ್ತಾ ತಯಾರಿಲ್ಲ ಅವ್ರು ಏನೇ ಮಾತಾಡೋದು ಕಾಮೆಂಟ್ ಮಾಡೋರಂತಾರು ಪೊಲೀಸ್ ಕಂಪ್ಲೇಂಟ್ ಕೊಡಲಿ ಈಗಲೂ ಪೊಲೀಸ್ ಕಂಪ್ಲೇಂಟ್ ಕೊಡಲಿ ಅವರು ತನಿಖೆ ಮಾಡ್ತಿದಾರಲ್ಲ ಅವ್ರಿಗೆ ತನಿಖೆಯಲ್ಲಿ ಅದು ಸೇರಿ ಮಾಡಿಸ್ಲಿ ಯಾರು ಬೇಡ ಅಂತಾರೆ ನಾ ನಾವೇನು ಬೇಡ ಅನ್ನೋದು ಆದರೆ ನಮ್ಮ ಬ ನಮ್ಮಲ್ಲಿ ನಮಗೆ ಯಾವುದು ಆ ಥರ ಮಾಹಿತಿ ಇಲ್ಲ ಮಾಡಿದ್ದು ಗೊತ್ತಿಲ್ಲ ಇನ್ನೇನು ಆಗಿದ್ದು ಗೊತ್ತಿಲ್ಲ ನಮಗೆ ಅದೇ ಆಮೇಲೆ ಎಲ್ಲಿ ಅವನು ಜಗಳಾಡಿಲ್ಲ ಆಫೀಸ್ನಲ್ಲಿ ಜಗಳಾಡಿಲ್ಲ ನಮ್ಮ ಮನೇಲಿ ಜಗಳಾಡಿಲ್ಲ ಅವರು ಅಪೋಲೋ ಫಾರ್ಮಸಿ ಎಚ್ ಆರ್ ಕೂಡ ಬಂದಿದ್ದರು ಬಂದು ಅವರೆಲ್ಲ ನಮಗೆಲ್ಲ ಧೈರ್ಯ ಹೇಳಿ ನಿಮಗೆ ಆ ಮಗ ನಿಮ್ಮ ಮಗನಿಗೆ ಬರ್ತಕ್ಕಂಥ ಕ್ಲೈಮ್ಸ್ ಏನಿದ್ದಾವೆ ಎಲ್ಲ ಕೊಡ್ತೀವಿ ಸ್ವಲ್ಪ ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ ಅವ ಯಾವ್ಯಾವ ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ ಅವ್ನು ಕೊಡ್ರಿ ಸೆಟ್ಲ್ ಮಾಡ್ತೀವಿ ನೀವು ನೀವು ಏನು ಯೋಚನೆ ಮಾಡಿರಿ ನಮ್ಮ ಕಡೆಯಿಂದ ಏನು ಸಾಧ್ಯ ಐತೆ ಅದೆಲ್ಲ ನಾವು ಮಾಡಿಕೊಡ್ತೀವಿ ಅಂತ ಸ್ಯಾಲ್ರಿ ಇರ್ಬೋದು ಪಿ ಎಫ್ ಇರ್ಬೋದು ಯಾವ ಕ್ಲೈಮ್ಸ್ ಇದಾವೆ ಪೆನ್ಷನ್ ಅಂತ ಏನಿದ್ರು ನಾವು ಮಾಡಿಕೊಡ್ತೀವಿ ಅಂತ ಹೇಳಿದಾರೆ ಅಷ್ಟು ಬಿಟ್ಟರೆ ಬೇರೆ ಏನು ಇಚ್ಛಿದ್ದಿಲ್ಲ ಈಗ

ಬಂದಿಲ್ಲ ಕೇಳಿಲ್ಲ ಗೊತ್ತಿಲ್ಲ ಇಲ್ಲ ಅವ್ರೆಲ್ಲಿ ಕರ್ಕೊಂಡು ಹೋಗಿಲ್ಲ ನಾವು ಮಾರ್ಕೆಟ್ಗೆ ಹೋಗಿದ್ವಿ ಅಷ್ಟನ್ನೇ ಮಾರ್ಕೆಟ್ ಮಾರ್ಕೆಟ್ಗೆ ಹೋಗಿದ್ವಿ ನಾವು ನಮ್ಮ ಮೆಡಿಸಿನ್ಸ್ ಅವೆಲ್ಲ ತರವಿದ್ದು ನಮ್ಮ ಪಾಪ ಮೆಡಿಸಿನ್ಸ್ ಬೇಕಾಗಿತ್ತು ಅಜ್ಜಿ ಮೆಡಿಸಿನ್ ಬೇಕಾಗಿತ್ತು ಹೋಗ್ತಾ ಇತ್ತು ಏನು ನನಗೆ ಗೊತ್ತಿಲ್ಲ ಅದು ನಾವು ಅದನ್ನ ವಿಚಾರಿಸ ಹೋಗಿಲ್ಲ ಏನಂತ ನಮ್ಗೆ ಗೊತ್ತಿಲ್ಲ ಯಾವುದು ಗೊತ್ತಿಲ್ಲ